ಏನು ಸ್ಪೆಷಲ್ ಸುಚಿ?
ನಮ್ಮನೇಲಿ ಚಿಕನ್ ಬಿರಿಯಾನಿ ಮಾಡ್ತಿದ್ದೀವಿ ಅಕ್ಕ.
ಓ, ಹಂಗಾರೆ ಫುಲ್ ಬಾಡೂಟ.
ಇವತ್ತೆಲ್ಲ ಫುಲ್ ಬಾಡೂಟ.
ಏನು ಬಿರಿಯಾನಿನಾ?
ಹಾಂ, ಬಿರಿಯಾನಿ.
ಏನೇನು ಮಾಡಬೇಕು ಬಿರಿಯಾನಿಗೆ?
ಚಕ್ಕೆ, ಶುಂಠಿ, ಹಸಿಮೆಣ್ಸಿಕಾಯಿ, ಲವಂಗ, ಬೆಳ್ಳುಳ್ಳಿ ಇಷ್ಟೆಲ್ಲ ಹಾಕ್ಕೊಂಡು ರುಬ್ಕೋಬೇಕು.
ಚಿಕನ್ ಮ್ಯಾಗ್ನೇಟ್ ಆಗೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಸುಚಿ?
ಸ್ವಲ್ಪ ಉಪ್ಪು.
ಓಕೆ.
ಆಮೇಲೆ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪ ಮೊಸರು. ಹಾಕ್ಕೊಂಡು ಸ್ವಲ್ಪ ಕೈಲಿ ನೀಟಾಗಿ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಚಿಕನ್ಗೆ ಅಡ್ಜಸ್ಟ್ ಆಗೋ ಥರ.
ಎಣ್ಣೆ, ಕುಕ್ಕಿಂಗ್ ಆಯಿಲ್, ಪಲಾವ್ ಎಲೆ, ಮರಾಠಿ ಮೊಗ್ಗು, ನಕ್ಷತ್ರದ ಹೂವು ಇಷ್ಟು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಈಗ ಈರುಳ್ಳಿ, ನಾವಿಲ್ಲಿ 2ರಿಂದ 3 ಈರುಳ್ಳಿ ಹಾಕಿದ್ದೀವಲ್ವ, 2ರಿಂದ 3 ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕಬೇಕು. ಇದು ಸ್ವಲ್ಪ ನೀರು ಬಿಟ್ಕೊಂಡ್ಮೇಲೆ ಉಪ್ಪು ಹಾಕಬೇಕು. ರುಬ್ಬಿರೋಂಥ ಮಿಶ್ರಣ ಎಲ್ಲ ಹಾಕಬೇಕು. ರುಬ್ಬಿರೋ ಮಿಶ್ರಣ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅಲ್ವಾ ನವ್ಯ?
<laughs> ಯಾಕ್ರಿ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಕೊತೀರಾ ಪದೇ ಪದೇ ನೀವು? ಒಂದು ಲೋಟಕ್ಕೆ 2 ಲೋಟ ನೀರು ಹೇಳಂಟಿ.
ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು.
ಹಾಕ್ರಿ ಹಾಕ್ರಿ.
ಎಷ್ಟು ವಾಯ್ಸ್ ಬರ್ತಿದೆ
ಚೆನ್ನಾಗಿ ನೀರು ಕುದಿಬೇಕಾದ್ರೆ ಈ ಥರ ಎಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಅಕ್ಕಿ ತೊಳೆದು ಹಾಕಬೇಕು. ಅಕ್ಕಿ ತೊಳೆದು ಹಾಕು. ಹಾಕು ಹಾಕು.
ಏನಾದ್ರು ಒಗ್ಗರಣೆ ಪಗ್ಗರಣೆದು ಇದೊಂದು ಉಪಯೋಗಿಸ್ತೀನಿ. ಎರಡು ಬಾಣಲಿ ಒಂದಿದೆ, ಒಂದು ಇಲ್ಲ ಇಲ್ಲ, ನಾನು
ಇಲ್ಲಿಂದ ತಗೊಂಡೋಗಿದ್ರ ಆಂಟಿ? ಇಲ್ಲ, ಕಾಲೇಜ್.
ಇದಕ್ಕೊಂದೇನು ಗೊತ್ತಾ, ಟೊಮೊಟೊನ ನಾವು ಮುಂಚೆನೇ ಹಾಕೊಂಬಿಟ್ರೆ ಎಣ್ಣೆಲಿ ಬೇಯಿಸೋದಕ್ಕೇ ಅದ್ರದ್ದು ಹುಳಿ ನೀಟಾಗಿ ಬಿಟ್ಕೊಳ್ಳೋಲ್ಲ. ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಹಂತಕ್ಕೆ ಬಂದಾಗ ಟೊಮೊಟೊ ಹಾಕಬೇಕು.
ಯಾಕೆ ಈ ಹಂತಕ್ಕೆ ಟೊಮೊಟೊ ಅದು?
ಯಾಕೆ ಈ ಹಂತಕ್ಕೆ ಟೊಮೊಟೊ ಅಂದರೆ ಆ ಹುಳಿ ಫ್ಲೇವರು ಚೆನ್ನಾಗಿರುತ್ತೆ ಅಂತ.
ಎಕ್ಸ್ಟ್ರಾ Special flavour.
ಈಗ ನಿಂಬೆ ರಸ.
ಕಡಲೆಕಾಯಿ ಹಾಕಿದ್ರು. ಕಡಲೆಕಾಯಿ ಒಂದು.
ಕುಡ್ದು ಕಡಲೆಕಾಯಿ ಕಂಪ್ಲೀಟ್.
ಹಾಂ, ಈಗೆಲ್ಲ ಮಿಕ್ಸ್ ಮಾಡಿ.
ನೀವು ಇಟ್ಕೊಳ್ಳಿ, ಸಾಕು ನಂಗೆ ಇಷ್ಟೇ.
ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ.
ನಾವಿನ್ನು ಪ್ಲಾನಿಂಗಲ್ಲಿದ್ವಿ, ಹುಣ್ಸೆಕಾಯಿ ಬರುತ್ತೆ ಹಾಕ್ಸ್ಕೊಂಡು ಹೋಗಿ.
ಸಾಕು ಸಾಕು.
ಪ್ಲೇಟ್ ಮುಚ್ಚಿಬಿಡಿ. ಸಣ್ಣ ಹುರಿ ಮಾಡಿಬಿಡಿ.
ನಮ್ಮ ಪ್ರೊಡ್ಯೂಸ್ ಮಾಡಿದ್ದು.
ಓಪನ್ ಮಾಡಿರಿ. ಸುಡ್ತಾಯ್ತಾ?
ಅದು ಅವ್ರಿಗೇನು ಪ್ರಾಬ್ಲಮ್
ಅದೇ.
ಸ್ಟೀಲ್ ಅಲ್ವಾ, ಇದ್ರ ಮೇಲೆ ಇಟ್ಟಿದ್ರಿ, ಸುಡ್ತಾ ಐತೆ.
ಆಯ್ತಾ?
ಅದು ಹೋಯ್ತು.
ಏನ್ ಹೆಸರು ಹೋಯ್ತಾ?
ಆಗೈತಾ ಆಂಟಿ?
ಅವಳು ಪ್ರೊಡ್ಯೂಸ್ ಮಾಡಿದ್ಲ
ಅವಳಲ್ಲ.
ಎಲ್ಲಪ್ಪ ಸಿಗ್ತಾನೆ ಇಲ್ಲ ಪಾಪ.
ನೋಡ್ರಿ, ಇಷ್ಟು ಕೆಲಸ ನಾನು ಒಬ್ಬಳೇ ಮಾಡ್ಕೊತಿದ್ದೆ ಗೊತ್ತಾ?
ಒಬ್ಬರ ಕೈಲಿ ಆಗಲ್ಲ ಮಾಡೋಕ್ಕೆ.
ಇವರು ಕಸಿನ್.
ಹಿಂಗೆಲ್ಲ ಜೊತೆಲಿದ್ದಾಗ ನಮ್ಮನ್ನು ಕರೀರೆ.
ಕಿರಣ್ ಫ್ರೆಂಡ್ಸ್ ಇದು.
ಅವಾಗ ನಾನು ಬೆಳಗ್ಗೆ ಬೆಳಗ್ಗೆನೆ ಮಾಡ್ತಿದ್ದೆ ಆಂಟಿ.
ಹ್ಞೂ, ಬೆಳಗ್ಗೆನೆ ಮಾಡಿಬಿಡ್ರಲ್ಲ ಕೆಲಸ, ನಮಗೂ
ಹೀರೋಯಿನ್.
ಹೀರೋಯಿನ್ ಹೀರೋಯಿನ್ ಬೇಡ
ಕೆಲಸ.
ಆಗ್ತಿರ್ಲಿಲ್ಲ.
ಅಲ್ವಾ ನೋಡಕ್ಕೆ.
ಸಾಕು ಬಿಟ್ಬಿಡ್ರಿ, ಸಾಕು ಬಿಟ್ಬಿಡಿ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಿ, ಸರಿ ಹೋಗುತ್ತೆ.
ಅವರೇ ಅವನ ಹೆಂಡತಿ ಅಶ್ವಿನಿ ಅಂತ, ಅಶ್ವಿನಿ ಆರ್ಟ್ಸ್.
ಹಂಗೆ ದಮ್ಕೊಂಬಿಡುತ್ತೆ.
ಈ ಕಡೆನಾ ಆ ಕಡೆನಾ?
ಆಗೋಯ್ತು ನಿಮ್ಮದು ಬಿರಿಯಾನಿ.
ಈ ಕಡೆ ಈ ಕಡೆ.
ನವ್ಯ, ಫಸ್ಟ್ ಫಸ್ಟು ನೀವೆಲ್ಲ ಸೇರಿ ಯೂಟ್ಯೂಬಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ನೀವು ತಗೋಬೇಕು.
ಮಾಡ್ತಿದ್ದಲ್ಲ, ಅದನ್ನ ನೋಡಿದ್ದಲ್ಲ.
ಚೆನ್ನಾಗಿದೆ ಅಂತ ಆಮೇಲೆ ನಾನು.